ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇವತ್ತು ಸಮಾಜದಲ್ಲಿ ಒಂದು ದೊಡ್ಡ ಪಿಡುಗಾಗಿರುವಂಥ cybercrime ಪ್ರತಿದಿನ ತನ್ನ ವಿಶ್ವರೂಪವನ್ನು ಬಯಲು ಮಾಡ್ತಾನೇ ಇದೆ. ಅಮಾಯಕ ಜನ ತಮ್ಮ ಹಣವನ್ನು ಕಳ್ಕೊತಾನೇ ಇದ್ದಾರೆ. ಆ ಒಂದು ನಷ್ಟವನ್ನು ತಪ್ಪಿಸುವ ನಿಟ್ಟಿನಲ್ಲಿ ನಾವು ಯಾವ ರೀತಿ ಎಚ್ಚರಿಕೆಯಾಗಿರಬೇಕು ಅನ್ನೋದಕ್ಕೆ ಪೂರಕವಾಗಿ ಈ ಒಂದು ಸರಣಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಅದಕ್ಕಾಗಿ ಒಂದು ಪ್ರಾಸ್ತಾವಿಕ ಸಂಚಿಕೆಯನ್ನು ಈಗಾಗಲೇ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಆ ಒಂದು ಸಂಚಿಕೆಯನ್ನು ಹದಿನಾರು ಸಾವಿರಕ್ಕೂ ಹೆಚ್ಚು ಜನ ವೀಕ್ಷಿಸಿ ಅಲ್ಲಿ ನಮಗೆ ಒಂದು ಉಪಯುಕ್ತವಾದಂಥ ಫೀಡ್ಬ್ಯಾಕನ್ನು ಕೊಟ್ಟಿದ್ದಾರೆ. ಆ ಒಂದು ಫೀಡ್ಬ್ಯಾಕನ್ನು ಇಟ್ಕೊಂಡು ಬೇರೆ ಬೇರೆ ರೀತಿಯ ಒಂದು ಮಜಲುಗಳಿದೆ ಈ ಒಂದು ಸಮಸ್ಯೆಗೆ, ಅದನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ಳೋದಕ್ಕೋಸ್ಕರ ನಾನು ಇವತ್ತು ಇಲ್ಲಿ ನಿಮ್ಮ ಮುಂದೆ ಬಂದಿದ್ದೀನಿ. ನೋಡಿ, ಒಬ್ಬರು ಹೇಳ್ತಾರೆ, ಕೇವಲ ಸಂತ್ರಸ್ತರನ್ನೇ ಕರೆಸಿ ಮಾತಾಡಿಸ್ಬೇಡಿ, ಅಂದರೆ cybercrime ಮೋಸಕ್ಕೆ ಒಳಗಾದವರನ್ನು ಮಾತ್ರವೇ ನೀವು ಕರೆಸಿ ಮಾತಾಡಿಸೋದ್ರಿಂದ ಒಂದು ರೀತಿಯಲ್ಲಿ ಈ gpay ಆಗಲಿ, ಯು ಪಿ ಐ ಆಗಲಿ, phonepe ಆಗಲಿ, ಒಂದು ಡಿಜಿಟಲ್ ಇಂಡಿಯಾ ಕಲ್ಪನೆಯನ್ನು ನಮ್ಮ ಪ್ರಧಾನಿಗಳು ಬಿತ್ತಿದಾರಲ್ಲ, ಆ ಒಂದು ನಿಟ್ಟಿನಲ್ಲಿ ಹಿನ್ನಡೆಯಾಗುತ್ತೆ. ಎಲ್ಲರೂ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾರೆ. ಹಾಗಾಗಿ ಇದರ ವಿರುದ್ಧ ಹೋರಾಡಿದಂಥವರನ್ನೂ ಕರೆಸಿ ಮಾತಾಡಿಸಿ ಅಂತ ಹೇಳಿದ್ದಾರೆ. ಬಹಳ ಉಪಯುಕ್ತವಾದಂಥ ಒಂದು ಸಲಹೆ. ನಾವು ಕೂಡ ಕೇವಲ cybercrime ಮೋಸಕ್ಕೆ ಒಳಗಾದವರನ್ನು ಮಾತ್ರ ಇಲ್ಲಿ ಕರೆಸ್ತಾ ಇಲ್ಲ, ಅದರ ವಿರುದ್ಧ ಹೋರಾಡಿದವರನ್ನು ಕೂಡ ಕರೆಸ್ತಾ ಇದ್ದೀವಿ. ಅವರ ಅನುಭವಗಳನ್ನು ಕೂಡ ನಿಮಗೆ ಹೇಳ್ತಾ ಇದ್ದೀವಿ. ನೋಡಿ, ಸಾಮಾನ್ಯವಾಗಿ ಈ cybercrime helpline ಅನ್ನೋದು ಒಂದಿದೆ. ಹಿಂದೆ one five five two six zero ಒಂದು ಐದು ಐದು ಎರಡು ಆರು ಸೊನ್ನೆ ಈ ಒಂದು ನಂಬರಿಗೆ ನೀವು ಕರೆ ಮಾಡಬೇಕಾಗಿತ್ತು. ಆದರೆ ಈ ಒಂದು ಸಂಖ್ಯೆಯನ್ನು ಜ್ಞಾಪಕ ಇಟ್ಕೊಳ್ಳೋದು ಕಷ್ಟ. ಅದಕ್ಕಾಗಿ ಸರ್ಕಾರ ಇತ್ತೀಚೆಗೆ ಒನ್ ನೈನ್ ತ್ರೀ ಝೀರೋ ಸಾವಿರದ ಒಂಬೈನೂರ ಮೂವತ್ತು ಎಲ್ಲರೂ ನೆನಪಿಟ್ಟುಕೊಳ್ಳಬಹುದಾದಂಥ ಒಂದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ನೀವು ಯಾವುದೇ ಒಂದು ಸೈಬರ್ ಮೋಸಕ್ಕೆ ಒಳಗಾದ ತಕ್ಷಣ ಆ ನಂಬರಿಗೆ ನೀವು ಕರೆ ಮಾಡಿದರೆ ಅಲ್ಲಿ ನಿಮ್ಮ ಒಂದು ಅಹವಾಲನ್ನು ತಗೋತಾರೆ. ಹಾಗಾಗಿ ಕ್ಷಿಪ್ರಗತಿಯಲ್ಲಿ ನಿಮಗೆ ಒಂದು ಪರಿಹಾರವನ್ನು ಹುಡುಕಿಕೊಡುವ ನಿಟ್ಟಿನಲ್ಲಿ ಸರ್ಕಾರ ಕೂಡ ಕೆಲಸ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಕೆಲವರು ಈ ಒಂದು ವಿಚಾರವಾಗಿ ಸಿನಿಕರಾಗಿ ನೆಗೆಟಿವ್ ಆಗಿ ಕೂಡ ಮಾತಾಡಿದ್ದಾರೆ. ಅಂದರೆ ಈ ಮೊಬೈಲ್ ಫೋನ್ ಬಂದ ಮೇಲೆ ಇವೆಲ್ಲ gpay, phonepe ಇವೆಲ್ಲ ದರಿದ್ರಗಳು ಸಾರ್, ಇವೆಲ್ಲ ನಿಂತೋಗ್ಬೇಕು ಅಂತ.
ಆ ರೀತಿ ನಿಲ್ಲಿಸೋದ್ರಿಂದ ಪ್ರಯೋಜನ ಇಲ್ಲ. ನೋಡಿ, ಈಗ ವಿಮಾನ ಅಪಘಾತ ಸಂಭವಿಸುತ್ತೆ ಅಂತ ಹೇಳಿ ನಾವು ವಿಮಾನ ಪ್ರಯಾಣವನ್ನೇ ಬೇಡ ಅಂತ ಹೇಳೋಕ್ಕಾಗಲ್ಲ. ರಸ್ತೆಯಲ್ಲಿ ನೀವು ನಡ್ಕೊಂಡು ಹೋಗುವಾಗ ಕೂಡ ಅಪಘಾತ ಸಂಭವಿಸಬಹುದು. ಹಾಗಾಗಿ ನಮ್ಮ ದೈನಂದಿನ ಬದುಕನ್ನು ನಾವು ಮಾಡದೇ ಇರೋದಕ್ಕೆ ಸಾಧ್ಯವಿಲ್ಲ. ಈ phonepe, gpay ಇವೆಲ್ಲ ಶುರುವಾದ ಮೇಲೆ ಎಷ್ಟು ಅನುಕೂಲ ಆಗಿದೆ ಅಂದರೆ, ದಾರಿಯಲ್ಲಿ ಒಬ್ಬ ಹೂ ಮಾರುವವರು ಕೂಡ ಇವತ್ತು ಒಂದು ಸ್ಕ್ಯಾನರನ್ನು ಇಟ್ಕೊಂಡಿರ್ತಾರೆ. ಆ ಒಂದು ಸ್ಕ್ಯಾನರ್ನಲ್ಲಿ ನೀವು ಹಣವನ್ನು ಪಾವತಿ ಮಾಡಬಹುದು, ಚಿಲ್ಲರೆ ಸಮಸ್ಯೆ ಇರೋದಿಲ್ಲ. ಹಣ ನೇರವಾಗಿ ಅವರ ಅಕೌಂಟಿಗೆ ಹೋಗುತ್ತೆ. ಪ್ರತಿದಿನ ಕ್ಯಾಶನ್ನು ಕ್ಯಾರಿ ಮಾಡಬೇಕಾಗಿಲ್ಲ. ಹಾಗಾಗಿ ಅದರಿಂದ ಬೇಕಾದಷ್ಟು ಅನುಕೂಲಗಳಿವೆ. ಆದರೆ ಈ ಒಂದು ಸ್ಕ್ಯಾನರ್ ವ್ಯವಸ್ಥೆ ಇದೆಯಲ್ಲ, ಇದನ್ನು ಕೂಡ cybercrime ಖದೀಮರು ಯಾವ ರೀತಿಯಲ್ಲಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂದರೆ, ಇತ್ತೀಚೆಗೆ ಪೇಪರ್ನಲ್ಲಿ ನೀವು ನೋಡಿರಬಹುದು, ಯಾವುದೋ ಒಂದು ಉತ್ತರ ಭಾರತದ ಯಾವುದೋ ಒಂದು ಊರಿನಲ್ಲಿ ಅಂಗಡಿಗಳ ಮುಂದೆ ಬೇಕಾಬಿಟ್ಟಿಯಾಗಿ ಈ ಸ್ಕ್ಯಾನರ್ನ ಅಂಟಿಸ್ಬಿಟ್ಟಿರ್ತಾರೆ. ಅಂದರೆ ಪುಟ್ಟ ಅಂಗಡಿಗಳಲ್ಲಿ, ಗೂಡಂಗಡಿ ಅಂತೀವಲ್ಲ, ಅಂಥ ಕಡೆ ಗಿರಾಕಿಗಳು ಜಾಸ್ತಿ ಇರ್ತಾರೆ, ಕಾಫಿ, ಟೀ, ಸಿಗರೇಟು ಇಂಥದ್ದನ್ನು ಕೊಳ್ಳೋದಕ್ಕೆ. ಅಲ್ಲಿ ಎಲ್ರಿಗೂ ಅನುಕೂಲವಾಗಲಿ ಅಂತ ಹೇಳಿ ಈ ಕಂಬದ ಮೇಲೊಂದು, ಆ ಕಂಬದ ಮೇಲೊಂದು, ಯಾವುದೋ ಒಂದು ಪೆಟ್ಟಿಗೆ ಮೇಲೊಂದು, ಹೀಗೆ ಸ್ಕ್ಯಾನರ್ಗಳನ್ನು ಅಂಟಿಸಿರ್ತಾರೆ. ಯಾರೇ ಹಣ ಪಾವತಿ ಮಾಡಬೇಕಾದ್ರೂ ಆ ಸ್ಕ್ಯಾನರ್ ಮೂಲಕ ಮಾಡಬಹುದು ಅಂತ. ಅಲ್ಲಿ ಖದೀಮರು ಎಂಥ ಐಡಿಯಾ ಮಾಡಿದ್ದಾರೆ ಅಂದರೆ, ತಮ್ಮ ಒಂದು ಅಕೌಂಟಿಗೆ ಸಂಬಂಧಪಟ್ಟಂಥ ಸ್ಕ್ಯಾನರ್ನ ತಂದು ಅಲ್ಲಿ ಅಂಟಿಸ್ಬಿಟ್ಟು ಆ ಒಂದು ಕ್ಯೂ ಆರ್ ಕೋಡನ್ನು ನೀವು ಸ್ಕ್ಯಾನ್ ಮಾಡಿ ಹಣ ಪಾವತಿ ಮಾಡಿದಾಗ ಅದು ಅಂಗಡಿಯವನ ಗಮನಕ್ಕೆ ಬರದೆ ಅವರ ಅಕೌಂಟಿಗೆ ಹೋಗಿದೆ. ಹಾಗಾಗಿ ವ್ಯಾಪಾರಸ್ಥರು ಕೂಡ ಈ ಒಂದು ಕ್ಯೂ ಆರ್ ಕೋಡನ್ನು ಅಂಗಡಿ ಮುಂದೆ ಪ್ರದರ್ಶನ ಮಾಡುವಾಗ ಅದಕ್ಕೆ ಒಂದು ಸರಿಯಾದ ಒಂದು ರೀತಿಯನ್ನು ಇಟ್ಕೋಬೇಕು. ಎಲ್ಲೆಂದರಲ್ಲಿ ಅಂಟಿಸ್ಬಿಟ್ಟು ಅದನ್ನು ಸ್ಕ್ಯಾನ್ ಮಾಡಿ ಸರ್ ಅಂತ ಹೇಳಿದ್ರೆ ಅದನ್ನು ಕೂಡ ದುರುಪಯೋಗ ಪಡಿಸ್ಕೋಬಹುದು. ನಮ್ಮ ಪ್ರಾಸ್ತಾವಿಕ ಸಂಚಿಕೆಯ ನಂತರ ಒಂದು ಹೆಲ್ತ್ ಇನ್ಶೂರೆನ್ಸ್ ಹೆಸರಿನಲ್ಲಿ ನನ್ನ ಮಿತ್ರರಾದಂಥ ಚಂದ್ರಾಯಪ್ಪನವರು ಒಂದು ಐದು ಲಕ್ಷ ರೂಪಾಯಿಗಳನ್ನು ಕಳೆದುಕೊಂಡಂಥ ಒಂದು ಘಟನೆಯ ಬಗ್ಗೆ ಅವರನ್ನೇ ನಾನು ಮಾತಾಡಿಸಿದ್ದೀನಿ. ಅವರು ಮಾತಾಡುವಾಗ ಎರಡು ಸಾವಿರದ ಹದಿನಾಲ್ಕು ಅಂತ ಹೇಳಿದ್ದಾರೆ. ಆದರೆ ಆ ಸಂಗತಿ ನಡೆದಿದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ, ಅಂದರೆ ತೀರಾ ಇತ್ತೀಚೆಗೆ ನಡೆದಿದ್ದು. ಈ ಹೆಲ್ತ್ ಇನ್ಶೂರೆನ್ಸನ್ನು ಪಡೆಯುವಾಗ ಕೂಡ ನೀವು ನೇರವಾಗಿ ಆ ಸಂಸ್ಥೆಗೆ ಹೋಗೋದಾಗಲಿ ಅಥವಾ ವ್ಯಕ್ತಿಗಳನ್ನು ಸಂಪರ್ಕ ಮಾಡಿ ತಗೊಳ್ಳೋದೇ ಒಳ್ಳೆಯದೇ ಹೊರತುನು ಎಲ್ಲವನ್ನೂ ಆನ್ಲೈನಲ್ಲಿ ಮಾಡ್ತೀವಿ ಅಂತ ಹೋದರೆ ಇವತ್ತು ಆನ್ಲೈನ್ನಲ್ಲಿ ಹೆಜ್ಜೆ ಹೆಜ್ಜೆಗೂ ಮೋಸ ತಾಂಡವವಾಡ್ತಾ ಇದೆ. ಅದರಿಂದ ಎಚ್ಚರಿಕೆಯಾಗಿ ಇರಿ ಅನ್ನೋದು ನಮ್ಮ ಒಂದು ಅನಿಸಿಕೆ. ನಾನು ಆಗಲೇ ಹೇಳಿದ ಹಾಗೆ ಈ ಸೈಬರ್ ಕ್ರೈಮ್ಗೆ ನೂರಾರು ಮುಖಗಳಿದೆ, ಒಂದು ರೀತಿ ಅಂತ ಅಲ್ಲ. ಈಗಾಗಲೇ ಒಬ್ಬರು ಆಧಾರ್ ಕಾರ್ಡನ್ನು ಸಾರ್ವಜನಿಕರ ಉಪಯೋಗಕ್ಕಾಗಿ ಅಪ್ಡೇಟ್ ಮಾಡಿಕೊಡುವಂಥ ಒಂದು ಕೆಲಸವನ್ನು ಸರ್ಕಾರ ಬೇರೆ ಬೇರೆ ಖಾಸಗಿಯವರಿಗೆ ವಹಿಸಿಕೊಟ್ಟಿತ್ತು. ಆ ಒಂದು ಕೆಲಸವನ್ನು ಮಾಡ್ತಾಯಿದ್ರು. ಆದರೆ ಅದು ಮುಂದೆ ಬೇರೆ ಬೇರೆ ಕಾರಣಗಳಿಂದ ರದ್ದಾಗಿತ್ತು. ಮತ್ತೊಮ್ಮೆ ನಿಮಗೆ ಆ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತ ಹೇಳಿ ಅದಕ್ಕಾಗಿ ಕೂಡ ಹಣವನ್ನು ಪಡೆದಿದ್ದಾರೆ. ಅದಕ್ಕಾಗಿ ಅವರು ಆಧಾರ್ ಕಾರ್ಡ್ನ ಒಂದು ಸಿಂಬಲನ್ನೇ ಉಪಯೋಗಿಸಿ ಅವರನ್ನು ಮೋಸಗೊಳಿಸಿದ್ದಾರೆ. ಒಬ್ಬಿಬ್ಬರನ್ನಲ್ಲ, ಒಂದೇ ದಿನದಲ್ಲಿ ಅನೇಕರನ್ನು ಆ ರೀತಿಯಾಗಿ ಒಂದು ಮೋಸಕ್ಕೆ ಒಳಪಡಿಸಿದ್ದಾರೆ. ಅಂಥ ಮೋಸಗಳನ್ನು ಕೂಡ ನಾವಿಲ್ಲಿ ಬಯಲು ಮಾಡಿ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀವಿ. ನೋಡಿ, ಸಾಮಾನ್ಯವಾಗಿ cybercrime ನಡೆಯೋದು ನಮ್ಮ ಆಸೆಯಿಂದ. ಆಸೆಯೇ ದುಃಖಕ್ಕೆ ಮೂಲ ಅಂತ ಬುದ್ಧ ಹೇಳಿದಾನಲ್ಲ, ಹಾಗೆ ನಾವು ಯಾವುದೋ ಒಂದು ಗಿಫ್ಟ್ ನಮಗೆ ಬಂದಿದೆ, ಯಾವುದೋ ಒಂದು ಹೂಡಿಕೆಯಲ್ಲಿ ನಮ್ಮ ಹಣವನ್ನು ಹಾಕಿದರೆ ಹೆಚ್ಚು ಲಾಭ ಬರುತ್ತೆ, ಅಥವಾ ನಿಮಗೆ ಯಾವುದೋ ಒಂದು ಪ್ರೈಸ್ ಬಂದಿದೆ, ಅದು ಬಂದಿದೆ, ಇದು ಬಂದಿದೆ ಅಂತ ಹೇಳಿದ ತಕ್ಷಣ ವಿಚಲಿತರಾಗ್ತೀವಿ. ಆಮೇಲೆ ಯಾರ ಹತ್ರ ಆದರೂ ಹೇಳಿಬಿಟ್ರೆ ಅವರು ಏನಂದ್ಕೋತಾರೋ, ಅಡ್ಡಗಾಲ ಹಾಕ್ತಾರೋ ಅಂತ ಹೇಳಿ ಯಾರಿಗೂ ಹೇಳದೆ ನಾವೇ ಮುಂದೆ ಹೆಜ್ಜೆ ಇಟ್ಟು ಆ ಹೆಜ್ಜೆ ಎಚ್ಚರ ತಪ್ಪಿ ನಾವು ಬಿದ್ದ ಮೇಲೆ ನಮಗೆ ಗೊತ್ತಾಗುತ್ತೆ ನಾವು ಮೋಸ ಹೋಗಿದ್ದೀವಿ ಅಂತ. ಈ cybercrime ಖದೀಮರು ನಮ್ಮನ್ನು ನಂಬಿಸೋದಕ್ಕೆ ಯಾವೆಲ್ಲ ರೀತಿಯ ತಂತ್ರಗಳನ್ನು ಹೂಡ್ತಾರೆ ಅಂದರೆ, ನೋಡಿ, ಒಂದು ಉದಾಹರಣೆ ಹೇಳೋದಾದರೆ, ನೀವು ಗೃಹೋಪಯೋಗಿ ವಸ್ತುಗಳು ಅಂದರೆ ಮಿಕ್ಸರ್ ಇರ್ಬೋದು, ಗ್ರೈಂಡರ್ ಇರ್ಬೋದು, ವಾಷಿಂಗ್ ಮೆಷಿನ್ ಇರ್ಬೋದು, ಇಂಥದ್ದನ್ನೆಲ್ಲ ಖರೀದಿ ಮಾಡೋದಕ್ಕೆ ಅಂತ ಆದೀಶ್ವರ್, ಗಿರಿಯಾಸ್ ಈ ರೀತಿಯ ದೊಡ್ಡ ದೊಡ್ಡ ಅಂಗಡಿಗಳಿಗೆ ಹೋಗ್ತೀರಿ. ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ತೀರಿ. ಮಾಡಿದ ಮೇಲೆ ಬಿಲ್ ಮಾಡಿಸುವಾಗ ನಿಮ್ಮ ಮೊಬೈಲ್ ನಂಬರನ್ನು ಕೇಳ್ತಾರೆ. ನೀವು ಬಹಳ ಕ್ಯಾಶುವಲ್ ಆಗಿ ನಿಮ್ಮ ಮೊಬೈಲ್ ನಂಬರನ್ನು ಕೊಡ್ತೀರಿ, ಬಂದ್ಬಿಡ್ತೀರಿ. ಅದಾಗಿ ಎರಡು ಮೂರು ದಿನಗಳ ನಂತರ ನಿಮಗೆ ಒಂದು ಫೋನ್ ಕರೆ ಬರುತ್ತೆ. ನೀವು ಇಂಥ ದಿವಸ ಇಂಥ ಕಡೆ ಇಂಥದ್ದೊಂದು ವಸ್ತುವನ್ನು ಖರೀದಿ ಮಾಡಿದ್ದೀರಿ ಅಲ್ವಾ ಅಂತ ಕೇಳ್ತಾರೆ. ಆಗ ನಿಮಗೆ ಅದು ಜಿನೈನ್ ಅಂತ ಅನಿಸುತ್ತೆ. ಆ ಹೌದು ಸರ್, ಮೊನ್ನೆ ತಾನೇ ನಾನು ಖರೀದಿ ಮಾಡಿದೆ ಅಂತ. ಸರ್ ಕಂಗ್ರ್ಯಾಚುಲೇಷನ್ಸ್, ನಿಮಗೊಂದು ಗುಡ್ ನ್ಯೂಸ್, ನೀವು ಅವತ್ತೊಂದು ಲಕ್ಕಿ ಡಿಪ್ ಇಟ್ಟಿದ್ವು ನಾವು, ಅದಕ್ಕೆ ನಿಮಗೆ ಆ ಒಂದು ಲಕ್ಕಿ ಡಿಪ್ನಲ್ಲಿ ಇನೋವಾ ಕಾರ್ ಬಂದಿದೆ, ಅದನ್ನು ನೀವು ಬಂದು ತೊಗೊಂಡು ಹೋಗ್ಬೋದು ಸರ್ ಅಂತ ಹೇಳಿ ನಿಮ್ಮಲ್ಲಿ ಒಂದು ಆಸೆಯನ್ನು ಮೊಳೆಯುವ ಹಾಗೆ ಮಾಡಿ ಆಮೇಲೆ ಫೋನನ್ನು ಕಟ್ ಮಾಡ್ತಾರೆ. ಅದಾದ ಮೇಲೆ ಮತ್ತೆ ಕರೆ ಮಾಡ್ತೀನಿ ಅಂತ ಹೇಳಿರ್ತಾರೆ. ನೀವು ಒಂದು ಆಶಾ ಗೋಪುರದಲ್ಲಿ ತೇಲ್ತಾ ಇರ್ತೀರಿ. ಆ ಹೊತ್ತಿಗೆ ಮತ್ತೆ ಕರೆ ಬರುತ್ತೆ, ಸರ್ ಈಗ ನಿಮ್ಮ ಡೀಟೇಲ್ ಎಲ್ಲ ಕಳಿಸ್ಕೊಡಿ, ಆ ಗಾಡಿನ ನಿಮ್ಮ ಹೆಸರಿಗೆ ನಾವು ರಿಜಿಸ್ಟರ್ ಮಾಡಿಸ್ಬೇಕಲ್ಲ ಅದಕ್ಕೆ ಅಂತ ಹೇಳ್ತಾರೆ. ನೀವು ಸಹಜವಾಗಿಯೇ ನಿಮಗೆ ಒಂದು ಬಹುಮಾನ ಬಂತು ಅಂತ ಹೇಳಿ ನಿಮ್ಮ ಡೀಟೇಲ್ನೆಲ್ಲ ಕಳಿಸ್ಕೊಡ್ತೀರಿ. ಮುಂದಿನ ಹಂತದಲ್ಲಿ ಏನು ಮಾಡ್ತಾರೆ ಅಂದರೆ, ಸರ್ ಇದನ್ನೆಲ್ಲ ಫಾರ್ಮಾಲಿಟೀಸನ್ನು ಮಾಡಬೇಕಾದ್ರೆ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ನೀವು ನಮಗೆ ಕಳಿಸ್ಕೊಡ್ಬೇಕು ಅಂತ ಹೇಳ್ತಾರೆ. ಅವರು ನಿಮ್ಮ ಖರೀದಿ ಶಕ್ತಿ, ನಿಮ್ಮ ಒಂದು ಆರ್ಥಿಕ ಹಿನ್ನೆಲೆ ಇವೆಲ್ಲ ಸುಮಾರಾಗಿ ಅವರಿಗೆ ಅರ್ಥ ಆಗಿರುತ್ತೆ. ಹಾಗಾಗಿ ಯಾವಾಗ ಅವರು ಇಪ್ಪತ್ತೈದು ಸಾವಿರ ರೂಪಾಯಿ ಅಂತ ಹೇಳ್ತಾರೋ ನೀವು ಹಿಂದೆ ಮುಂದೆ ನೋಡದೆ ಯಾರಿಗೂ ಹೇಳದೆ ಆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಕಳಿಸ್ಬಿಡ್ತೀರಿ. ಇದು ನಾನು ಕಲ್ಪನೆಯ ಕಥೆಯನ್ನು ಹೇಳ್ತಾ ಇಲ್ಲ. ನಮ್ಮ ಈ ಒಂದು ಸರಣಿ ಆರಂಭವಾದ ಮೇಲೆ ನಮ್ಮ ಸಂಚಿಕೆಯನ್ನು ನೋಡಿ ನನ್ನನ್ನು ಸಂಪರ್ಕ ಮಾಡಿ ಕೆಲವರು ಹೇಳ್ಕೊಂಡಂಥ ವಿಚಾರಗಳು. ಅಂದರೆ ನಾವು ನೇರವಾಗಿ ಬಂದು ಹೇಳ್ಕೊಳ್ಳೋದಕ್ಕೆ ನಮಗೆ ನಾಚಿಕೆ, ನಮ್ಮ ಹೆಸರನ್ನು ಎಲ್ಲಿ ಹೇಳಬೇಡಿ, ಆದರೆ ನಡೆದ ಘಟನೆಯನ್ನು ಹೇಳ್ತೀವಿ ಅಂತ ನನಗೆ ಅವರು ವಿವರಗಳನ್ನು ಕೊಟ್ಟಿದ್ದಾರೆ.
ಒಬ್ಬ ಹೆಣ್ಣು ಮಗಳಿಗೆ ಇದೇ ರೀತಿ ಒಂದು ಕರೆ ಬರುತ್ತೆ. ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಇನ್ನೋವಾ ಕಾರ್ಗೋಸ್ಕರ ಆ ಹೆಣ್ಣು ಮಗಳು ಕೊಡ್ತಾರೆ. ಆ ಕೊಟ್ಟ ಹಣ ಸ್ವಲ್ಪ ಹೊತ್ತಾದ ಮೇಲೆ ಮತ್ತೆ ಒಂದೆರಡು ದಿನಗಳ ನಂತರ ಅವ್ರು ಮತ್ತೆ ಕರೆ ಮಾಡ್ತಾರೆ. ಇನ್ನೊಂದಿಷ್ಟು ಫಾರ್ಮಾಲಿಟೀಸ್ ಇದೆ, ಅದೆಲ್ಲ ಮಾಡಬೇಕು ಅಂತ ಹೇಳಿದ್ರೆ ನೀವು ಇನ್ನೊಂದು ಸ್ವಲ್ಪ ಹಣ ಕಳಿಸ್ಬೇಕಾಗತ್ತೆ ಅಂತ. ಆಗ ಅವರಿಗೆ ಎಚ್ಚರವಾಗುತ್ತೆ. ಯಾಕೆಂದರೆ ಇಲ್ಲಿ ವಿದ್ಯಾವಂತರು, ಬುದ್ಧಿವಂತರು, ಸಾಫ್ಟ್ವೇರ್ನವರು, ಡಾಕ್ಟ್ರುಗಳು, ಪೊಲೀಸ್ ಆಫೀಸರ್ಗಳು, ವಕೀಲರು ಎಲ್ಲರೂ ಈ ಒಂದು ಜಾಲದಲ್ಲಿ ಬೀಳ್ತಾ ಇದ್ದಾರೆ. ಯಾವಾಗ ಅವರು ಎರಡನೇ ಬಾರಿ ಹಣ ಕೇಳ್ತಾರೋ ಆ ಹೆಣ್ಣು ಮಗಳಿಗೆ ಸ್ವಲ್ಪ ಡೌಟ್ ಬರುತ್ತೆ. ಆಗ ತನ್ನ ಆಪ್ತೇಷ್ಟರಲ್ಲಿ ಈ ವಿಚಾರವನ್ನು ಹೇಳ್ಕೊಂಡಾಗ ಎಲ್ಲರೂ ಒಂದಿಷ್ಟು ಬೈತಾರೆ. ಕೊನೆಗೆ ಆ ನಂಬರಿಗೆ ಕರೆ ಮಾಡಿ ಮಾತಾಡಿದ್ರೆ, ಸಾಮಾನ್ಯವಾಗಿ ನೋಡಿ ಇಂಥ ಮೊಬೈಲ್ ನಂಬರ್ಗಳು ನಿಮ್ಮಿಂದ ಒಂದಿಷ್ಟು ಹಣವನ್ನು ಕಿತ್ತ ಮೇಲೆ ಮತ್ತೆ ಅವರ ಆ ಒಂದು ಫೋನನ್ನು ನೀವು ಸಂಪರ್ಕ ಮಾಡೋದಕ್ಕೆ ಸಾಧ್ಯನೇ ಆಗಲ್ಲ. ಆದರೆ ಇವತ್ತು ಕೆಲವು ಭಂಡರಿದ್ದಾರೆ, ಅವರು ಆ ನಂಬರನ್ನು ಇಟ್ಕೊಂಡಿರ್ತಾರೆ, ನಿಮ್ಮ ಕರೆಯನ್ನು ಸ್ವೀಕಾರ ಮಾಡ್ತಾರೆ. ನೀವೇನಾದರೂ ಅವರಿಗೆ ದಬಾಯಿಸಿದ್ರೆ ಏನು ಮಾಡ್ತೀರೋ ಮಾಡ್ಕೋ ಹೋಗಿ ಅಂತ ನಿಮ್ಮ ಮುಖಕ್ಕೆ ಹೇಳ್ತಾರೆ. ನಿಮ್ಮದೇ ಹಣವನ್ನು ಲಪಟಾಯಿಸಿದ ಮೇಲೆ ಕೂಡ ಭಂಡತನವನ್ನು ತೋರಿಸ್ತಾರೆ. ಯಾಕೆಂದರೆ ಆ ನಂಬರ್ ಮೇಲೆ ನೀವು ಕಂಪ್ಲೇಂಟ್ ಕೊಟ್ಟು ಪೊಲೀಸರು ಅದ್ರ ಬಗ್ಗೆ ಆ್ಯಕ್ಷನ್ ತಗೊಳ್ಳೋ ಹೊತ್ತಿಗೆ ಅವರು ಆ ನಂಬರನ್ನು ಡಿಆಕ್ಟಿವೇಟ್ ಮಾಡೋದು, ಆ ಸಿಮ್ಮನ್ನು ಎಸೆಯೋದು ಏನೋ ಒಂದು ಮಾಡ್ತಾರೆ. ಆದರೆ ಕೆಲವರಂತೂ ಎಷ್ಟು ಭಂಡತನದಿಂದ ಉತ್ತರವನ್ನು ಕೊಡ್ತಾರೆ ಅಂದರೆ, ಒಂದು ಕಡೆಯಲ್ಲಿ ನೀವು ಹಣ ಕಳ್ಕೊಂಡಿರ್ತೀರಿ, ಇನ್ನೊಂದು ಕಡೆಯಲ್ಲಿ ಅವರು ಮೊಬೈಲನ್ನು ಸ್ವಿಚ್ ಆಫ್ ಮಾಡಿಕೊಂಡ್ರೆ ಪರವಾಗಿಲ್ಲ, ಅಥವಾ ಆ ಮೊಬೈಲ್ ಡಿಆಕ್ಟಿವೇಟ್ ಆದರೆ ಪರವಾಗಿಲ್ಲ, ಅದರ ಆಕ್ಟಿವೇಟ್ ಆಗಿ ಇಟ್ಕೊಂಡು ನಿಮ್ಮ ಮಾತಿಗೆ ಎದುರುತ್ತರ ಕೊಡ್ತಾರೆ. ಎದುರಿಗೆ ಬಂದು ಏನು ಮಾಡ್ತೀಯ ಮಾಡ್ಕೋ ಹೋಗು ಅಂತ ಕೇಳ್ತಾರೆ. ಅಂಥ ಸಂದರ್ಭದಲ್ಲಿ ನಿಮಗೆ ಕೋಪ ಉಕ್ಕಿ ಬರುತ್ತೆ, ಒಂದು ರೀತಿಯಲ್ಲಿ ಹತಾಶೆ ಕೂಡ ಆವರಿಸುತ್ತೆ. ಅದಾಗಬಾರ್ದು ಅಂದರೆ ಈ ಅತಿಯಾದ ಆಸೆಗೆ ಬಲಿ ಬೀಳಬೇಡಿ. ಯಾವುದೇ ಒಂದು ಶಾಪ್ನಲ್ಲಿ ನೀವು ಏನನ್ನೂ ಕೊಂಡ್ಕೊಂಡಾಗ ನಿಮಗೆ ನಿಮ್ಮ ಮೊಬೈಲ್ ನಂಬರನ್ನು ಕೊಡಲೇಬೇಕು ಅಂತ ಇಲ್ಲ. ಮೊಬೈಲ್ ನಂಬರನ್ನು ಸಿಕ್ಕಿ ಸಿಕ್ಕಿದವರಿಗೆ ಕೊಡುವಂಥ ಪ್ರವೃತ್ತಿಯನ್ನು ಮೊದಲಿಗೆ ಬಿಟ್ಟುಬಿಡಿ. ಯಾರಿಗೋ ನಂಬರ್ನ ಕೊಟ್ಟು ನಮಗೇನೂ ಆಗಬೇಕಾಗಿಲ್ಲ. ನಿಮ್ಮ ಅಮೂಲ್ಯವಾದ ಸಮಯವನ್ನು ಹಾಳು ಮಾಡೋದಕ್ಕೆ ಅವರು ನಿಮ್ಮ ನಂಬರನ್ನು ಬಳಸ್ತಾರೆ ಹೊರತು ನಿಮಗೆ ಉಪಯುಕ್ತವಾದದ್ದು ಏನೂ ಇಲ್ಲ. ನಿಮ್ಮ ಆಪ್ತೇಷ್ಟರಿಗೆ, ನಿಮ್ಮ ಬಿಸ್ನೆಸ್ಗೆ ಸಂಬಂಧಪಟ್ಟ ಹಾಗೆ ಯಾರ್ಯಾರಿಗೆ ನೀವು ನಂಬರ್ಗಳನ್ನು ಕೊಡಬೇಕೋ ಅವರಿಗೆ ಕೊಟ್ಟಿರ್ತೀರ, ಅವರು ನಿಮ್ಮನ್ನು ಸಂಪರ್ಕ ಮಾಡೇ ಮಾಡ್ತಾರೆ. ಒಂದು ಟ್ರೂ ಕಾಲರ್ I ಡಿಯನ್ನು ನೀವು ಹಾಕಿಸ್ಕೊಂಡ್ಬಿಟ್ರೆ, ಆ್ಯಪನ್ನು ನೀವು ಬಳಸಿದ್ರೆ ನಿಮಗೆ ಯಾರದ್ದೇ ಒಂದು ಕರೆ ಬಂದಾಗ ಅದು ಇಂಥವರದ್ದೇ ಕರೆ ಅಂತ ಗೊತ್ತಾಗುತ್ತೆ. ನಿಮಗೆ ಪರಿಚಿತ ಪರಿಚಿತರಿರುವ ಕರೆ ಆದರೆ ನೀವು ಅದನ್ನ ರಿಸೀವ್ ಮಾಡಿ, ಅಪರಿಚಿತರ ಕರೆ ಆದರೆ ಅದನ್ನ ರಿಸೀವೇ ಮಾಡಬೇಡಿ. ಇಷ್ಟು ಎಚ್ಚರಿಕೆಯನ್ನು ನಾವು ಇಟ್ಕೋಬೇಕು. ಆದರೆ ನಾವೇನು ಯೋಚನೆ ಮಾಡ್ತೀವಿ ಅಂದರೆ, ಅಯ್ಯೋ ಯಾರೋ ಕರೆ ಮಾಡ್ತಿದ್ದಾರೆ, ಯಾರೋ ಬೇಕಾದವರು ಇರ್ಬೋದು, ನಮಗೆ ಬೇಕಾಗಿರೋ ಅಂಥನೇ ವಿಷಯನೇ ಇರಬಹುದು, ಅದಕ್ಕೋಸ್ಕರ ಕರೆ ಮಾಡ್ತಿದ್ದಾರೇನೋ ನೋಡೋಣ ಅಂತ ಆನ್ ಮಾಡಿಬಿಡ್ತೀವಿ. ನೋಡಿ, ಕೆಲವು ನಂಬರ್ಗಳನ್ನು ಆನ್ ಮಾಡಿದ್ರೆ ಸಹ ನಿಮಗೆ ನಿಮ್ಮ ಎಲ್ಲ ಡೀಟೇಲ್ಗಳು ಅವರಿಗೆ ಹೋಗುತ್ತೆ. ಹೋದ ಮೇಲೆ ನಿಮ್ಮನ್ನು ಅವರು ಬೇರೆ ಬೇರೆ ರೀತಿಯಲ್ಲಿ ಹರಾಜು ಮಾಡುವಂಥ ಸಂದರ್ಭಗಳು ಕೂಡ ಇರುತ್ತೆ. ಕೆಲವಂತೂ ಹೇಳ್ಕೊಳ್ಳೋಕ್ಕಾಗದೇ ಇರುವಂಥ ವಿಚಾರಗಳಿದೆ ಹೆಣ್ಣು ಮಕ್ಕಳ ವಿಚಾರದಲ್ಲಿ. ಆದ್ದರಿಂದ ಯಾವುದೇ ಒಂದು ಅಪರಿಚಿತ ಕರೆಗಳನ್ನು ಸ್ವೀಕಾರ ಮಾಡಬೇಡಿ. ನಿಮ್ಮ ನಂಬರನ್ನ ಯಾರಿಗಾದರೂ ಕೊಡಬೇಕು ಅಂದಾಗ ಹತ್ತು ಸರಿ ಯೋಚನೆ ಮಾಡಿ, ಬೇಕಾದವರಿಗೆ ಮಾತ್ರ ನಂಬರನ್ನು ಕೊಡಿ. ಶಾಪಿಂಗ್ ಮಾಡುವಾಗ ನಮ್ಮ ಮೊಬೈಲ್ ನಂಬರ್ ಕೊಡಬೇಕಾದ ಅಗತ್ಯ ಇಲ್ಲ. ಹಣ ಕೊಟ್ಟಿರ್ತೀವಿ, ಬಿಲ್ ತೊಗೊಂಡಿರ್ತೀವಿ. ಯಾವುದೇ ಎನ್ಕ್ವೈರಿ ಇದ್ದರೂ ಅವ್ರ ನಂಬರ್ನ ನೀವು ತಗೊಳ್ಳಿ, ನಿಮ್ಮ ನಂಬರ್ನ ಅವ್ರಿಗೆ ಕೊಡೋದಕ್ಕೆ ಹೋಗಬೇಡಿ. ನಮ್ಮ ವಾಹಿನಿಯಲ್ಲಿ ನಾವು ಸಿನಿಮಾ ಸಂಬಂಧಿತವಾದ ಕಾರ್ಯಕ್ರಮಗಳಿಗೆ ಹೆಚ್ಚು ಒತ್ತು ಕೊಟ್ಟು ಆ ಸಾಕಷ್ಟು ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡ್ತೀವಿ. ಆದರೆ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ, ನಮ್ಮ ಸಂಸ್ಕೃತಿಗೆ ಸಂಬಂಧಪಟ್ಟ ಹಾಗೆ, ಆಧ್ಯಾತ್ಮಕ್ಕೆ ಸಂಬಂಧಪಟ್ಟ ಹಾಗೆ, ಸಮಾಜ ಕಳಕಳಿಯ ವಿಚಾರದಲ್ಲಿ ಕೂಡ ಬೇಕಾದಷ್ಟು ಸಂಚಿಕೆಗಳನ್ನು ಮಾಡ್ತಾ ಇದ್ದೀವಿ. ಹೆಚ್ಚು ಹೆಚ್ಚು ಜನ ಇದನ್ನು ವೀಕ್ಷಿಸುವ ಮೂಲಕ ಇಲ್ಲಿ ಪ್ರಸ್ತಾಪವಾಗುವಂಥ ವಿಚಾರಗಳನ್ನು ನೀವು ಮನದಟ್ಟು ಮಾಡಿಕೊಂಡು ನಿಮ್ಮ ಆಪ್ತೇಷ್ಟರಿಗೂ ಹೇಳುವ ಮೂಲಕ ಯಾವ ರೀತಿಯಲ್ಲಿ ಈ ಒಂದು ಮೋಸವನ್ನು ತಡೆಗಟ್ಟಬಹುದು ಅನ್ನುವ ನಿಟ್ಟಿನಲ್ಲಿ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ ಅನ್ನುವ ಒಂದು ದೃಷ್ಟಿಯಿಂದ ಈ ಸಂಚಿಕೆಗಳನ್ನು ಮಾಡ್ತಾಯಿದ್ದೀವಿ. ಮತ್ತು ಸ್ವಾರಸ್ಯಕರವಾದಂಥ ಈ cybercrime ವಿಚಾರಗಳನ್ನು ನಾವು ನೀವು ಎಚ್ಚರವಾಗಿರುವ ಒಂದು ನಿಟ್ಟಿನಲ್ಲಿ ಇಲ್ಲಿ ಪ್ರಸಾರ ಮಾಡ್ತೀವಿ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.